ಹಲೋ, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ಈ ವ್ಲಾಗಲ್ಲಿ ನಮ್ಮ ಮನೇಲಿ ಶ್ರಾವಣ ಶನಿವಾರ ಪೂಜೆನ ಹೇಗೆ ಆಚರಿಸಿದ್ವಿ ಅಂತ ತೋರಿಸ್ತಾ ಇದ್ದೀವಿ. ನಾವು ಪ್ರತಿ ವರ್ಷವೂ ಶ್ರಾವಣನ ಊರಲ್ಲೇ ಆಚರಿಸ್ತೀವಿ.
ಏಯ್, ಏನ್ ಮಾಡ್ತಾ ಇದೀಯಾ?
ಅದು ಸ್ನಾನ ಮಾಡ್ತಾನ.
ಸ್ನಾನ ಮಾಡಿಸ್ಬಾರ್ದು.
ಸೂರ್ಯ
ಒಕ್ಕ ಸ್ನಾನ ಮಾಡಲ್ಲ ಅದು.
ನನ್ನ ಮಗ ದುವಿ ಕೋಳಿ ನೋಡ್ಬಿಟ್ಟು ಕೊಕ್ಕಾಗಿ ಸ್ನಾನ ಮಾಡಿಸ್ತೀನಿ ಅಂತ ಪೈಪಲ್ಲೆಲ್ಲ ಆಟ ಆಡ್ತಾ ಇದ್ದ. ನನ್ನ ಹಸ್ಬೆಂಡ್ ಬೆಳಗ್ಗೆನೆ ಪೂಜೆಗೆ ಮತ್ತು ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ ಬೇಕಾಗಿರೋ ಕಾಯಿನೆಲ್ಲ ಸುಲಿತಾ ಇದ್ದರು. ನನ್ನ ಮಗ ದುವಿ ಕೂಡ ಅದಕ್ಕೆ ಹೆಲ್ಪ್ ಮಾಡ್ತಾಯಿದ್ದ. ಅವನು ಕಾಯೆಲ್ಲ ಎತ್ಕೊಡೋದು, ನಾನು ಸುಲಿತೀನಿ ಅಂತೆಲ್ಲ ಹಠ ಮಾಡ್ತಾಯಿದ್ದ. ಅವನು ಬೆಳಗ್ಗೆಯಿಂದನೇ ನಾವು ಏನು ಕೆಲಸ ಮಾಡಿದ್ರು ಎಲ್ಲ ಕೆಲಸಕ್ಕೂ ನಾನು ಜೊತೇಲಿ ಮಾಡ್ತೀನಿ ಅಂತ ಬರ್ತಾಯಿದ್ದ. ತುಂಬ ಖುಷಿಯಾಗಿದ್ದ ಅವನು. ನಮ್ಮನೇಲಿ ದಾಸಪ್ಪನ ಎಡೆಗೆ ಅಂತ ನಾವು ನಾನ್ ವೆಜ್ ಮಾಡ್ತೀವಿ. ಮನೇಲಿ ಪೂಜೆ ನಂತರ ಕೋಳಿನ ಅರ್ಪಿಸ್ತೀವಿ. ಕೋಳಿ ಜೊತೆಗೆ ಅಡುಗೆಗೆ ಬೇಕಾಗಿರೋ ಎಲ್ಲ ಪದಾರ್ಥನೂ ನಾವು ದೇವಸ್ಥಾನದ ಅರ್ಚಕರಿಗೆ ತಳಿಗೆ ರೂಪದಲ್ಲಿ ಸಲ್ಲಿಸ್ತೀವಿ.
ಅಪ್ಪ, ಅಪ್ಪ.
ಹಾ.
ತೆಂಗಿನಕಾಯಿ.
ತೆಂಗಿನಕಾಯಿ ಮಗನೇ.
ಅದು.
ಎಲ್ಲೋ ಈ ಕಡೆಗೆ ಬಾ, ತಲೆ ನೋಡ್ಕೊ.
ನಮ್ಮ ಮನೆ ದೇವರು ಕುಣಿಗಲ್ಲಲ್ಲಿರೋ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನ.
ಕಾಯಿ ಕೊಡ್ಬಾ, ಕಾಯಿ ಕೊಡ್ಬಾ ಕುಳಿಯಕ್ಕೆ.
ಕುಡಿ.
ಪೂಜೆ ಎಲ್ಲ ಮುಗಿಸ್ಕೊಂಡು ತಳಿಗೆ ತಗೊಂಡು ಎಲ್ಲರೂ ದೇವಸ್ಥಾನಕ್ಕೆ ಹೊರಟ್ವಿ.
ನಮಃ. ಓಂ ಯಶೋದನಂದನಾಯ ನಮಃ. ಓಂ ಪುಂಡರಿಕಾಕ್ಷಿನಾಥ್ಯಾಯ ನಮಃ.
ಇವತ್ತು ಕೊನೆ ಶ್ರಾವಣ ಆಗಿದ್ದರಿಂದ ಬೆಟ್ಟದಲ್ಲಿ ತೇರು, ಜಾತ್ರೆ ಎಲ್ಲ ಇತ್ತು. ನಾವು ಬೆಟ್ಟದಿಂದ ಮನೆಗೆ ಬರೋಷ್ಟರಲ್ಲಿ ಮಧ್ಯಾಹ್ನ ಆಗೋಗ್ಬಿಟ್ಟಿತ್ತು. ಮನೆಗೆ ಬಂದು ದಾಸಪ್ಪನ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ದಾಸಪ್ಪ ಕೂಡ ಬರೋಷ್ಟರಲ್ಲಿಗೆ ಸಂಜೆ ಆಗೋಗ್ಬಿಟ್ಟಿತ್ತು.
ಗೋವಿಂದ.
ಗೋವಿಂದ.
ಚಿನಿ.
ಹೇಳ್ತಾರೆ.
ಹೇಳು.
ಗೋವಿಂದ ಅನ್ನು.
ಗೋವಿಂದ.
ಗೋವಿಂದ.
ಹೇಳುವ.
ಇದಾಗಿತ್ತು ನಮ್ಮನೆಯ ಸಿಂಪಲ್ ಶ್ರಾವಣ ಪೂಜೆ ವ್ಲಾಗ್. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.